ಒಂದು ಮತ್ತು ಈ ಕಮಿಷನ್ನು ನಮಗೆ ಸರ್ಕಾರ ಬಿಡುಗಡೆ ಮಾಡಿದ್ರೂ ಕೆಲವು ಜಿಲ್ಲೆಗಳಲ್ಲಿ ಸರಿಯಾದಂಥ ಟೈಮ್ಗೆ ಮಾಲೀಕರ ಖಾತೆಗೆ ಜಮಾ ಆಗ್ತಾಯಿಲ್ಲ. ಅದನ್ನು ಡಿ ಬಿ ಟಿ ಮುಖಾಂತರ ನೇರವಾಗಿ ಸರ್ಕಾರದಿಂದಲೇ ನಮ್ಮ ಮಾಲೀಕರ ಖಾತೆಗೆ ಹಾಕುವಂಥ ಕೆಲಸನ ಸರ್ಕಾರ ಮಾಡಬೇಕು. ಆಗ ಸ್ವಲ್ಪ ಅದರಲ್ಲೂ ವಿಳಂಬ ಮಾಡ್ತಾರೆ, ಸರ್ಕಾರನೇ ವಿಳಂಬ ಮಾಡ್ತದೆ. ಏಳು ತಿಂಗಳು ಎಂಟು ತಿಂಗಳು ಕಮಿಷನ್ ಬಿಡುಗಡೆ ಮಾಡೋಕ್ಕೆ. ಅದು ಕೊಟ್ಟಾದಮೇಲೆ ಒಂದು ತಿಂಗಳು ಎರಡು ತಿಂಗಳು ಇಲ್ಲಿ ಜಿಲ್ಲಾ ಲೆವೆಲಲ್ಲಿ ಇಟ್ಕೋತಾರೆ ಅಂತ ಅಂದರೆ ಇದು ಅರ್ಥ ಇಲ್ಲ. ಬಿಲ್ ಆಗಿಲ್ಲ, ಅವಾಗಿಲ್ಲ, ಇವಾಗಿಲ್ಲ ಅಂತಾರೆ. ಅವ್ರು ಏನು ಈಗ ಪ್ರತಿ ತಿಂಗಳು ಮೂವತ್ತು ಮೂವತ್ತೊಂದಕ್ಕೆ ತಿಂಗಳಲ್ಲಿ ಮಂತಲ್ಲಿ ಹೆಂಡ್ ಆಗಿರ್ತದೆ, ಕ್ಲೋಸ್ ಆಗಿರ್ತದೆ ಎತ್ತುವಳೆ ಎಲ್ಲ. ಅದಾದ ತಕ್ಷಣ ಒಂದು ವಾರದಲ್ಲಿ ಯಾರು ಸಗಟು ಮಳಿಗೆಯವರು, ಫುಡ್ ಇನ್ಸ್ಪೆಕ್ಟರ್ಗಳು ಸೇರಿ ಜಿಲ್ಲಾ ಕ ಉಪನಿರ್ದೇಶಕರಾಗಲಿ ಜಂಟಿ ನಿರ್ದೇಶಕರಾಗಲಿ ಅವ್ರ ಇಲಾಖೆ ಕಳಿಸ್ಕೊಡ್ಬೇಕು ಬಿಲ್ಗಳನ್ನ ರೆಡಿ ಮಾಡಿ. ಆ ಬಂದಂಥ ಬಿಲ್ಲ ಸ್ಕ್ರೂಟ್ನಿ ಮಾಡಿ ಇವರು ಯಾರು ಡಿಸ್ಟಿಕ್ ಮಾಡ್ತಾರೋ ಸ್ಕ್ರೂಟ್ನಿ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಸರ್ಕಾರ ಬಿಡುಗಡೆ ಆದ ಎರಡು ದಿವಸದಲ್ಲಿ ಅವ್ರಿಗೆ ಮಾಲೀಕರ ಖಾತೆಗೆ ಜಮಾ ಆಗಬೇಕು. ನಾವಲ್ಲಿ ಸುತ್ತಿ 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 ಮುಖ್ಯಮಂತ್ರಿಯವರು, ಆಹಾರ ಮಂತ್ರಿಯವರು, ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಕಮಿಷನ್ ಬಿಡುಗಡೆ ಮಾಡಿದ್ರು ಕೆಲವು ಜಿಲ್ಲೆಗಳಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಸರ್ಕಾರ ವಿಳಂಬ ಮಾಡಿದ್ರು ಸುಮಾರು ದಿವಸ ವಿಳಂಬ ಮಾಡಿ ಆದಮೇಲೆ ಬಿಡು ಬಿಡುಗಡೆ ಮಾಡಿದ್ರು ಇವರು ವಿಳಂಬ ಮಾಡ್ತಾ ಇದ್ದಾರೆ. ಇದು ಸೂಕ್ತ ಅಲ್ಲ. ಅದರಿಂದ ನೇರವಾಗಿ ಡಿ ಬಿ ಟಿ ಮುಖಾಂತರ ಮಾಲೀಕರ ಖಾತೆಗೆ ಜಮಾ ಮಾಡಬೇಕು ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರದ್ದು ಮತ್ತು ಕೇಂದ್ರ ಸರ್ಕಾರದ ಎರಡಕ್ಕೂ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಒಂದು ರೇಷನ್ ಒಂದು ಕಾರ್ಡ್, ಒಂದು ದೇಶ ಒಂದು ಇದು ಕಾರ್ಡನ್ನ ಮಾಡಿದ್ದಾರೆ. ಅದರಲ್ಲೂ ಸುಧಾ ಈಗೇನು ಅಲಾಟ್ಮೆಂಟ್ ಕೊಡೋದನ್ನ ಮಿಷಿನ್ ಮಾಡ್ತಾವ್ರೆ. ಅಂದರೆ ಒಂದು ಒಂದೇ ಸರಿ ಕೊಡಬೇಕು, ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕಾರ್ಡ್ಗಳಿಗೆ. ಈಗ ಪೋರ್ಟಬಿಲಿಟಿ ಇರೋದ್ರಿಂದ ಯಾರು ಎಲ್ಲಿ ಬೇಕಾದ್ರೂ ಬಂದು ಕಾರ್ಡ್ನಲ್ಲಿ ಅಕ್ಕಿ ತಗೋಬೋದಂತ ಆ ರೀತಿ ಸರ್ಕಾರದ ಆದೇಶ ಇದೆ, ಕೇಂದ್ರ ಸರ್ಕಾರದ ಆದೇಶ ಇದೆ. ಆದರೆ ಇಲ್ಲಿ ಇಪ್ಪತ್ತೇಳಕ್ಕೂ ಇಪ್ಪತ್ತೆಂಟಕ್ಕೆ ಬನ್ನಿ ಅಡಿಷನಲ್ ಅಲಾಟ್ಮೆಂಟ್ ಕೊಡ್ತೀವಿ ಅಂತಾರೆ. ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಬಂದರೆ ಸರ್ವರ್ ಸಮಸ್ಯೆ ಆಗ್ತದೆ, ಆಗ ಕಾರ್ಡ್ದಾರಿಗೆ ಅಕ್ಕಿ ಲಭ್ಯ ಆಗಲ್ಲ, ಅವರು ದೂರ್ತಾರೆ. ಅದರಿಂದ ನಾವು ಸರ್ವರ್ ಸಮಸ್ಯೆ ಒಂದು, ಮತ್ತು ಅಡಿಷನಲ್ ಅಲಾಟ್ಮೆಂಟು ಟೆನ್ ಪರ್ಸೆಂಟು ಅವರು ಕೊಟ್ಟರೆ, ಅಂಗಡಿ ಮಾಲೀಕರು ಕೊಟ್ಟರೆ ಅದು ಉಳಿದದ್ದು ಸಿ ಬಿ ಉಳಿತದೆ, ಅದೇನು ಮೋಸ ಆಗಲ್ಲ. ತಮ್ಮ ಕೊಟ್ಟು ತಗೊಳ್ಳೋದ್ರಿಂದ ಯಾರ್ದು ಏನು ಮೋಸ ಆಗಲ್ಲ. ಇದು ಎರಡನೇದಿದು. ಕಂಪ್ಯೂಟರ್ ಮತ್ತು ಈಗ ಪ್ರಿಂಟರ್ ತಗೊಳ್ಳಿ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರದ ಒತ್ತಡ ಮಾಡ್ತಾವ್ರೆ. ಹಾಗೆಲ್ಲ ಒಂದು ಐರಿಸ್ ಮಿಷಿನ್ ಇದನ್ನು ತಗೋಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ನಾವು ಹೋರಾಟ ಮಾಡ್ದೋ, ಕೊನೆಗೆ ಮಂತ್ರಿಯವರೇ ಕರೆದು ಅದನ್ನು ತಗೊಳ್ಳೇಬೇಕು ಹೇಳಿ ನೀವು ಅಂತ ಅಂದ್ಬಿಟ್ಟು ಹೇಳಿದ್ರು. ನಾವು ಎಲ್ಲರೂ ತಗೊಂಡಿದ್ದೀವಿ ಈಗ ಅವರ ಮಾತಿಗೆ ಹೋಗ್ಬಿಟ್ಟು. ಈಗಾಗಲೇ ಪ್ರಿಂಟರ್ ಮಿಷಿನ್ ತಗೊಳ್ಳಿ ಅಂತ ಹೇಳ್ತಾಯಿದ್ರೆ. ನಾನು ಪ್ರಿಂಟರ್ ಮಿಷಿನ್ ತಗೊಳ್ಳೋದು ಎರಡನೇದು. ಇವೆಲ್ಲ ಈಗ ಕಂಪ್ಯೂಟರ್ ಆಗಲಿ, ಪ್ರಿಂಟರ್ ಮಿಷಿನ್ ಆಗಲಿ, ಇವೆಲ್ಲ ಸಗಟು ಮಳಿಗೆಗೆ ಅನ್ವಯಿಸ್ತದೆ. ಎಲ್ಲ ಸಗಟು ಮಳಿಗೆ ಇವೆಲ್ಲ ಅನ್ವಯಿಸ್ತದೆ. ನಮಗೆ ಒಂಥರ ಕಾನೂನು, ಅವ್ರಿಗೆ ಒಂಥರ ಕಾನೂನು ಅಲ್ಲ. ನೀವೇನೇನು ಸರ್ಕಾರದ ಆದೇಶಗಳಿವೆ ಅದನ್ನು ಮೊದಲು ಸಗಟು ಮಳಿಗೆಗೆ ಅಳವಡಿಸಿ, ಎಲೆಕ್ಟ್ರಾನಿಕ್ ಸ್ಕೇಲ್ ಹಾಕ್ಸಿ, ಸಿ ಸಿ ಕ್ಯಾಮ್ರಾ ಹಾಕ್ಸಿ, ಭ್ರಷ್ಟಾಚಾರ ಎಲ್ಲಿ ನಡೀತದೆ ಅದು ತಡೆ ಹಿಡಿಬೋದು. ಅದೇನೋ ಆಗ್ತಾನೆ ಮಾಲೀಕರಿಗೆ ಹಾಕಿ ಮಾಲೀಕರಿಗೆ ಹಾಕಿ ಅಂತಾರೆ, ಕೊಡಿಸಿ ನೀವು ಸರ್ಕಾರದಿಂದ ಕೊಡಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೀವು ಒಟ್ಟಿಗೆ ಕೊಟ್ಟರೆ ನಾವು ಹಾಕತ್ತೀವಿ, ನಾವು ಸದ್ಯಕ್ಕಂತೂ ಹಾಕೋಕ್ಕಾಗಲ್ಲ. ಅದರಿಂದ ಅದೊಂದು ಮುಖ್ಯವಾದ ಬೇಡಿಕೆ. ನಾವು ಸಾವಿರಾರು ರೂಪಾಯಿ ಕೊಟ್ಟು ಹಾಕ್ಸೋದು, ಆರು ತಿಂಗಳಾದ್ಮೇಲೆ ಇನ್ನೊಂದು ಇನ್ನೊಬ್ರು ಯಾರು ಬಂದರೆ ಅವರು ಬದಲಾವಣೆ ಮಾಡಿ ಇನ್ನೊಂದು ಇನ್ನೊಂದು ಹಾಕೊಳ್ಳಿ ಅನ್ನೋದು ಇದು ಸೂಕ್ತ ಅಲ್ಲ. ಸರ್ಕಾರ ಏನು ಕೊಡಬೇಕು ಅವೆಲ್ಲ ಒದಗಿಸ್ಲಿ ಸರ್ಕಾರನೇ, ನಾವು ಮಾಡ್ತೀವಿ. ಅದಕ್ಕೆ ನಮಗೆ ಕೊಡ್ತಾ ಇರೋದಕ್ಕೆ ಕಮಿಷನ್ ಒಂದೇ. ಮತ್ತು ಈಗ ರಾಜ್ಯ ಸರ್ಕಾರ ಕಿಟ್ ಕೊಡ್ತೀವಿ ಅಂತ ಅಕ್ಟೋಬರಿಂದಲೂ ಪ್ರಯತ್ನ ಪಡ್ತಾ ಇದೆ. ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಕಿಟ್, ಐದು ಕೆ ಜಿ ಬದಲಾಗಿ ಕಿಟ್ ಕೊಡ್ತೀವಿ ಅಂತ. ಈಗ ಅಕ್ಕಿ ಐದು ಕೆ ಜಿ ಕೊಟ್ಟರೆ ನಾನ್ನೂರ ಎಂಬತ್ತೆರಡು ಕೋಟಿನೋ ಎಂಬತ್ತ್ಮೂರು ಕೋಟಿನೋ ಬೇಕು ಐದು ಕೆ ಜಿ ಅಕ್ಕಿ ಕೊಟ್ಟರೆ. ಎರಡು ಲಕ್ಷ ಹದಿನೇಳು ಸಾವಿರ ಮೆಟ್ರಿಕ್ ಟನ್ನು ಕೇಂದ್ರ ಸರ್ಕಾರ, ಎರಡು ಲಕ್ಷ ಹದಿನೇಳು ಸಾವಿರ ಮೆಟ್ರಿಕ್ ಟನ್ನು ಕೇಂದ್ರ ಸರ್ಕಾರ ಫ್ರೀ ಕೊಡ್ತಾ ಇದೆ. ಇವರು ಕೊಡಬೇಕು ಅಂತ ಅಂದರೆ ಎರಡು ಲಕ್ಷ ಎಂಬತ್ತೆಂಟು ಕೋಟಿ ಅಲ್ಲ ನಾನ್ನೂರ ಎಂಬತ್ತೊಂದು ಕೋಟಿ ಇವು ಇದು ದುಡ್ಡು ಕಟ್ಟಬೇಕಾಯ್ತದೆ ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ. ಅದಕ್ಕೆ ಏನು ಮಾಡಿದ್ರು ಇವರು, ಕಿಟ್ ಕೊಟ್ಬಿಡೋಣ ಅಂತ ಹೊರಟರು. ಕಿಟ್ ಕೊಟ್ಟಾಗ ಅಡೆತಡೆಗಳು ಜಾಸ್ತಿ ಆಯ್ತಾವೆ ಅದಕ್ಕೂ ಕಿಟ್ಗೆ. ನಾವು ಸರ್ಕಾರನ ಒತ್ತಾಯ ಮಾಡೋದೇನಂತ ಅಂದರೆ, ನೀವು ದುಡ್ಡು ಬರ್ಸೋಕ್ಕಾಗಲಿಲ್ವಾ, ಎಂಟು ಕೆ ಜಿ ಅಕ್ಕಿ ಕೊಟ್ಟು ಕೊಡಿ, ಯಾರಿಗೆ? ಕಾರ್ಡ್ದಾರಿಗೆ ಎಂಟು ಕೆ ಜಿ ಅಕ್ಕಿ ಕೊಡಿ. ಎರಡು ಕೆ ಜಿ ಬದಲಾಗಿ ಕಿಟ್ ಕೊಡಿ ನೀವು, ಕಿಟ್ಟಿಗೆ ನಾವು ದುಡ್ಡು ಕಟ್ತೀವಿ. ಏನು ಅರ್ಧ ಕೆ ಜಿ ಐದು ಪದಾರ್ಥ ಹೇಳಿದರೆ ಐದು ಪದಾರ್ಥನ ಒಂದು ಕಾರ್ಡ್ಗೆ ಅರ್ಧ ಕೆ ಜಿನೇ ಕೊಡಿ ನೀವು. ಅದ್ರ ಬದಲಾಗಿ ನಾವು ಆ ಕಿಟ್ಟಿಗೆ ಬೇಕಾದಂಥದ್ದು ದುಡ್ಡನ್ನು ಹಣನ ನಾವು ಕಟ್ಟಿ ಎರಡು ಸಾವಿರದ ಹದಿಮೂರರಲ್ಲಿ ಏನು ಕಾನೂನಿತ್ತು ಅದನ್ನು ತಂದರೆ ನಾವು ದು ಹಣ ಕಟ್ತೀವಿ. ಹಣ ಕೊಟ್ಟಂಥ ಟೈಮ್ನಲ್ಲಿ ನಾವು ನಮಗೆ ಬರಬೇಕಾದಂಥ ಕಮಿಷನ್ನ ಕಟ್ ಮಾಡಿ ಅವರು ನಮಗೆ ಕಟ್ ಮಾಡ್ತಾರೆ, ಹಿಡ್ಕೋತಾರಾಗ. ಆ ಕಮಿಷನ್ ಹಿಡ್ಕೊಂಡಾಗ ಸರ್ಕಾರಕ್ಕೂ ಬರ್ಡನ್ ಇರಲ್ಲ, ಸರ್ಕಾರಕ್ಕೂ ಬರ್ಡನ್ ಇರಲ್ಲ, ಮತ್ತು ನಮಗೂ ಬರ್ಡನ್ ಆಗಲ್ಲ. ಆಯಾ ತಿಂಗಳ ಕಮಿಷನ್ನು ನಮಗೆ ಬರ್ತದೆ. ಅದರಿಂದ ಇವೆರಡು ಮೂರು ಬೇಡಿಕೆ ಇಂಪಾರ್ಟೆಂಟು. ಆಮೇಲೆ ಸುಮಾರು ಆರು ವರ್ಷ ಆಗಿದೆ ಇ ಕೆ ವೈ ಸಿ ಮಾಡಿ ನಾವು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆರು ವರ್ಷ ಆಗಿದೆ ಇ ಕೆ ವೈ ಸಿ ಮಾಡಿ. ಸುಮಾರು ಹದಿಮೂರು ಹದಿನಾಲ್ಕು ಕೋಟಿ ಬರಬೇಕು ನಮಗೆ, ಇನ್ನೂ ಕೊಟ್ಟಿಲ್ಲ. ಆದ್ರೆ ಮಾತ್ರ ಇವೆಲ್ಲ ಈ ಮಿಷಿನರಿಗಳ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾವ್ರೆ. ಮೊದಲು ಅದನ್ನು ಬಿದೆ ಬಿಡುಗಡೆ ಮಾಡೋಕ್ಕೆ ಆದೇಶ ಮಾಡಬೇಕು. ಆರನೇ ತಾರೀಕು ಇದೇ ಉದ್ದೇಶಕ್ಕೋಸ್ಕರ ನಾವು ಕೇಂದ್ರ ಮಂತ್ರಿಯವರ ಮತ್ತು ಆ ರಾಜ್ಯ ಸಚಿವರನ್ನ ಎಲ್ಲರನ್ನೂ ಕರೆದಿವಿ, ಇಲಾಖೆ ಅಧಿಕಾರಿಗಳನ್ನ ಕರೆದಿದ್ವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ಬರ್ತಾರೆ. ಈ ಬೇಡಿಕೆಗಳೇನಿವೆ ಅವೆಲ್ಲ ಈಡೇರಿಸ್ಕೋಬೇಕು ನಾವು. ಅದರಿಂದ ಇಡೀ ರಾಜ್ಯದ ಎಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರು, ಅವರ ಸಹಾಯಕರು, ವಿ ಎಸ್ ಎಸ್ ಎನ್ ಕಾರ್ಯದರ್ಶಿಗಳು, ಸೀಮೆಣ್ಣೆ ಡೀಲರ್ಸು ಇವರೆಲ್ಲ ಆರನೇ ತಾರೀಕು ಕಾರ್ಯಕ್ರಮಕ್ಕೆ ಬಂದು ಮಂಡ್ಯದಿಂದ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಮೂಲಕ ನಾವು ಕೇಳ್ತಾ ಇದ್ದೀವಿ.
ಈಗ
ಎಷ್ಟು ಬಾಕಿ ಇದೆ?
ಈಗ ಆಗ ಇದು ಇರಿ ಚಂದ್ರ ಮಾತಾಡಿ. ಈಗ ನಮಗೆ ನಮಗೆ ಬರಬೇಕಾಗಿರೋದು ಈ ಇದ್ರದ್ದು ಕೇಂದ್ರ ಸರ್ಕಾರದ್ದು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ನಾಲ್ಕು ತಿಂಗಳು ಬರಬೇಕು ಕೇಂದ್ರ ಸರ್ಕಾರದ್ದು. ರಾಜ್ಯ ಸರ್ಕಾರದ್ದು ನವಂಬರ್, ಡಿಸೆಂಬರ್ ಎರಡು ತಿಂಗಳು ಬರಬೇಕು. ಅನ್ನಭಾಗ್ಯದ್ದು ಎರಡು ತಿಂಗಳು, ಎನ್ ಎಫ್ ಎಸ್ ಇದು ಕೇಂದ್ರ ಸರ್ಕಾರದ್ದು ನಾಲ್ಕು ತಿಂಗಳದು.
ಟೋಟಲ್ ಎಷ್ಟು ಸರ್ ಅಮೌಂಟ್? ಕೇಂದ್ರದ ಎಷ್ಟು ರಾಜ್ಯ?
ಕೋ ಟೋಟಲಿ ಎಲ್ಲ ಎರಡು ಸೇರಿದ್ರೆ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಕೋಟಿ ಬರ್ತದೆ. ಒಂದು ತಿಂಗಳಿಗೆ ಎಪ್ಪತ್ತು ಎರಡು ಸಾವಿರ ಎಪ್ಪತ್ತೆರಡು ಕೋಟಿ ಎಪ್ಪತ್ತ್ಮೂರು ಕೋಟಿ ಬರ್ತದೆ ಅನ್ನೋದು ಒಂದು ತಿಂಗಳದ್ದು ಎರಡು ಸೇರಿದ್ರೆ.
ಹಣ ನೇರವಾಗಿ ಇವ್ರಿಗೆ ಬರುತ್ತಾ? ಡಿ ಡಿ ಅವ್ರಿಗೆ, ಡಿ ಡಿ ಅವ್ರು ನಿಮಗೆ ರಿಲೀಸ್
ಡಿ ಡಿಗಳಿಗೆ ಬರ್ತದೆ. ಡಿ ಡಿ ಅವ್ರಿಗೆ ನಮಗೆ ರಿಲೀಸ್ ಮಾಡಬೇಕು. ಅದೇನು ಮಾಡ್ತಾರೆ ಅಂದರೆ, ನಾವು ಪ್ರತಿ ತಾಲೂಕಲ್ಲೂ ಸಗಟು ಮಳಿಗೆಗಳಲ್ಲಿ ಬಿಲ್ ಮಾಡಿರ್ತಾರಲ್ಲ ವ್ಯವಸ್ಥಾಪಕರು, ಆ ಬಿಲ್ ಮಾಡಿದ ತಕ್ಷಣ ಮೂವತ್ತು ಮೂವತ್ತೊಂದನೇ ತಾರೀಕು ಆದ ತಕ್ಷಣ ಆ ಬಿಲ್ಗಳನ್ನ ಡಿಸ್ಟಿಕ್ ಆಫೀಸಿಗೆ ಕಳಿಸ್ಬೇಕು ಡಿ ಡಿ ಅವ್ರಿಗೆ. ಇವರು ಸ್ಕ್ರೂಟ್ನಿ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು ಫೈಲು. ಅಲ್ಲಿಂದ ಸರ್ಕಾರ ಬಿಡುಗಡೆ ಆದ ತಕ್ಷಣ ಮಾಲೀಕರ ಖಾತೆಗೆ ಜಮಾ ಆಗಬೇಕದು. ಅಲ್ಲಿಂದ ಬಂದಾದಮೇಲೆ ಇವ್ರು ಬಿಲ್ ತರಿಸ್ಕೊಳಕ್ಕೆ ಪ್ರಯತ್ನ ಪಡ್ತಾರೆ.
ಸ್ಕ್ರೂಟ್ನಿ.
ಹಾಂ, ಸ್ಕ್ರೂಟ್ನಿ ಆಗ್ಬೇಕು, ಅವ್ನು ಸೈನ್ ಹಾಕಿಲ್ಲ, ಇವನು ಸೈನ್ ಹಾಕಿಲ್ಲ, ಇವೆಲ್ಲ ಸಬು ಬೀಳ್ಕೊಂಡು. ಈಗ ಮೊನ್ನೆ ಹೋದವಾರ ರಿಲೀಸ್ ಆಗಿದೆ ನಮ್ಮ ಜಿಲ್ಲೆದು. ನಮ್ಮ ಜಿಲ್ಲೆದು ಒಂದು ವಾರ ಹತ್ತು ದಿವಸ ಆಗಿದೆ ಅನ್ನಭಾಗ್ಯದ್ದು. ಕೇಂದ್ರ ಸರ್ಕಾರದ ಆಲೇ ಒಂದು ತಿಂಗಳಾಗಿದ್ದು ಬಿಡುಗಡೆ ಆಗಿ. ಒಂದು ದಿವಸನೂ ಯಾಕೆ ಇಟ್ಕೋಬೇಕು ಅಂತ ನನ್ನ ಪ್ರಶ್ನೆ ಅದು. ಈಗ ನಾವಲ್ಲಿ ಮುಖ್ಯಮಂತ್ರಿ ಹತ್ರನೋ ಸೆಂಟ್ರಲ್ ಮಿನಿಸ್ಟರ್ ಹತ್ರನೋ ಹೋರಾಟ ಮಾಡಿ ಮನವಿ ಮಾಡಿ, ಸರ್ಕಾರದ ಪರಿಸ್ಥಿತಿ ನಿಮಗೆ ಗೊತ್ತಿದೆ, ಕಾಂಟ್ರಾಕ್ಟ್ ಎಷ್ಟು ಸಾಯ್ತಾವ್ರೆ, ನಾವೆಷ್ಟು ಸಾಯ್ತಾ ಇದ್ದೀವಿ. ಅಂಥದ್ರಲ್ಲೂ ಅವ್ರು ಬಿಡುಗಡೆ ಮಾಡಿದ್ರೆ ಇವ್ರು ತಿಂಗ್ಳುಗಟ್ಟಲೆ ಕಾಯಿಸೋದು ಸೂಕ್ತ ಅಲ್ಲ. ಇವತ್ತು ಈ ತಿಂಗಳಿಂದ ಬದಲಾವಣೆ ಆಗಬೇಕು. ಬಿಲ್ಲು ಆದ ತಕ್ಷಣ ತ ಫೈಲ್ ತರಿಸ್ಕೊಂಡಿರ್ಬೇಕು. ಎಲ್ಲಿಗೆ ಅವ್ನು ಯಾವನು ಕಳ್ಸಲ್ಲ, ಯಾವ ತಾಲೂಕಿನಲ್ಲಿ ಕಳ್ಸಲ್ಲ, ಅವನಿಗೆ ನೋಟಿಸ್ ಕೊಡಲಿ. ನಮ್ಮ ಬಿಲ್ಗಳನ್ನ ನಾವು ಇಶ್ಯೂ ಮಾಡಿದಂಥ ಬಿಲ್ಗಳನ್ನ ಇವ್ರು ಯಾರು ಮಡಿಕೊಳ್ಳೋಕೆ ತಾಲೂಕು ಲೆವೆಲಲ್ಲಿ? ತಾಲೂಕು ಲೆವೆಲಿಂದ ಜಿಲ್ಲಾ ಲೆವೆಲ್ ಬರಬೇಕು. ಜಿಲ್ಲಾ ಲೆವೆಲಲ್ಲಿ ಸ್ಕ್ರೂಟ್ನಿ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಸಣ್ಣ ಪುಟ್ಟ ತಪ್ಪಿರ್ತವೆ, ಸರಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಅಲ್ಲಿಂದ ಬಂದ ತಕ್ಷಣ ಇವ್ರು ಬಿಡುಗಡೆ ಮಾಡಬೇಕು. ಅದು ಮಾಡಲಿಲ್ಲ ಅಂದರೆ ನೇರವಾಗಿ ಅಲ್ಲಿಂದ ಈಗ ಮ ಅನ್ನಭಾಗ್ಯದ ಮೂರು ತಿಂಗಳು ಒಂದೇ ಸರಿ ಡಿ ಬಿ ಟಿ ಮುಖಾಂತರ ಕೊಟ್ಟಿದ್ದರು. ಎಲ್ಲಿ ಮನೆ ಮಂತ್ರಿಯವ್ರಿಗೆ ಹೇಳಿ ನಾವು ಕನ್ವಿನ್ಸ್ ಮಾಡಿ ಎಲ್ಲ ಮಾಡಿದ್ದು. ಕೇಂದ್ರ ಸರ್ ಬೆಂಗಳೂರಿಂದಲೇ ನೇರವಾಗಿ ಮೂರು ತಿಂಗಳದ್ದು ಅನ್ನಭಾಗ್ಯ ಕಮಿಷನ್ನ ನೇರವಾಗಿ ನಮ್ಮ ಖಾತೆ ಕೊಟ್ಟಿದ್ದರು. ಆಲ್ ಎಲ್ಲ ಡಿ ಡಿಗಳೆಲ್ಲ ಹೋದ್ರು ಮಿನಿಸ್ಟರ್ ಖಾಲಿ ಇಟ್ಕೊಂಡ್ರು. ನೀವು ನೇರವಾಗಿ ಅವರು ದುಡ್ಡು ಕೊಟ್ಬಿಡ್ತೀರಿ, ನಮ್ಮ ಹೋಲ್ಡಿಂಗ್ ಬರಲ್ಲ ಅವರು, ನಮ್ಮ ಮುಖಾಂತರ ಕೊಡಿ ಅಂತ. ಇವ್ರ ಮುಖಾಂತರ ನಾವು ತಿರುಗಬೇಕಲ್ಲ. ಹಾಂ, ಗೊತ್ತಲ್ಲ ನಿಮಗೆ ಯಾತಕ್ಕೆ ಹೇಳ್ತಾರೆ ಅಂತ.
ಲಂಚ.
ಹಾಂ, ಲಂಚ ಅನ್ನೋದು ಬದಲು ಬೇರೆ ಇನ್ನೊಂದಿದೆ ಹೇಳೋದು. ಇವೆಲ್ಲ ಇರ್ತವೆ, ಇವು ಆಗಬಾರ್ದು. ಕಷ್ಟಪಟ್ಟು ಏಳು ತಿಂಗಳು ಎಂಟು ತಿಂಗಳು ಯಾರು ಅಧಿಕಾರಿಗಳು ಎರಡು ತಿಂಗಳು ಸಂಬಳ ಬರದೇ ಇರೋ ಸುಮ್ಮನೆ ಇರ್ತಾರ? ಇರಲ್ಲ. ಇವ್ರು ಏಳು ತಿಂಗಳು ಎಂಟು ತಿಂಗಳು ಈಗಾಗಲೇ ಆರು ತಿಂಗಳು ಬರ್ಬೇಕು ನಮಗೀಗ ರಾಜ್ಯದ ಕೇಂದ್ರದೆಲ್ಲ ಸೇರಿ. ಅದರಿಂದ ಡಿ ಬಿ ಟಿ ಮುಖಾಂತರನೇ ನಮಗೆ ಕಳಿಸ್ಕೊಟ್ಬಿಡೋಕ್ಕೆ ಹೇಳಿ.
ಈಗ ಪ್ರಿಂಟಿಂಗ್ ಮಿಷನ್ ಏನಕ್ಕೆ ನೀವೇನು ಬಿಲ್ ಕೊಡಲ್ವಲ್ಲ?
ಬಿಲ್ ನಾವು ಕೊಡ್ತೀವಿ ಅಲ್ಲ, ಬಿಲ್ ಏನು ಕೊಡೋಂಗಿಲ್ಲ. ಆನ್ಲೈನಲ್ಲಿ ತಮ್ಮ ಕೊಟ್ಟೆ ತಾನೇ ತಗೋಬೇಕಲ್ಲ ಅವರು, ಅಲ್ಲೇ ಕಂಪ್ಯೂಟ್ರಲ್ಲಿ ಕಾಣ್ತದಲ್ಲ ಬಿಲ್ ಎಷ್ಟು ಏನು ಅಂತ ಅಂದ್ಬಿಟ್ಟು.
ಕೊಡ್ತೀರಾ? ಪ್ರಿಂಟಿಂಗ್
ಬಿಲ್ ಬಿಲ್ ಕೊಡಿ ಅಂತ ಯಾವನೋ ಏಜೆನ್ಸಿ ಹಿಡ್ಕೊಂಡವ್ರೆ, ಆ ಏಜೆನ್ಸಿಗೆ ಅವ್ರು ದುಡ್ಡು ಕೊಡ್ತಾನೆ, ಅವ್ರು ನಮ್ಮ ತಲೆ ತಿಂತಾರೆ.
ನಿಮ್ಮೇನಕ್ಕೆ ನಿಮ್ದೇನು ಅಗತ್ಯ?
ಬಿಲ್ ಅಗತ್ಯನೂ ಇಲ್ಲ, ಕೇಳಂಗೂ ಇಲ್ಲ. ಹಿಂದೆ ಹರ್ಷ್ ಗುಪ್ತಾ ಅವ್ರು ಕೊಡಾಗ ಎರಡು ಸಾವಿರದ ಹದಿನೈದು ಏ ಏ ಅಲ್ಲಿ ಏನು ತಮ್ಮ ಕೊಟ್ಟಾದಮೇಲೆ ಬಿಲ್ ಆಟೋಮೆಟಿಕ್ಕಾಗಿ ಇದಾಗ್ತದೆ, ಅದು
ಜಿ ಎಸ್ ಟಿಗೆ ಪೇ ಮಾಡ್ತೀರಾ ಏನು ಮಾಡ್ತಾರೆ?
ಮೊಬೈಲ್ಗೆ ಮೆಸೇಜ್ ಬಂದ್ಬಿಡುತ್ತೆ ಅವ್ರಿಗೆ, ಇಂತಿಷ್ಟು ಅಕ್ಕಿ ರೇಷನ್
ಮೊಬೈಲ್ಗೆ ಮೆಸೇಜು ಬಂದ್ಬಿಡ್ತದೆ.
ಎಲ್ಲರಿಗೂ ಗೊತ್ತಾಯ್ತಲ್ಲ, ಅದೇ
ಬಿಡುಗಡೆ ಆಗಿದೆ ಅಂತ.
ಹೌದು, ಕೇಳ್ತಾ ಇದ್ದಾರೆ,
ಏನಕ್ಕೆ ಪ್ರಿಂಟಿಂಗ್ ಮಿಷಿನ್ ಏನು?
ಆ ಪ್ರಿಂಟಿಂಗ್ ಮಿಷನ್ ಕಂಪ್ನಿಯವ್ರ ಜೊತೆ ಇವ್ರೇನೋ ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ, ಅದನ್ನ ನಮ್ಮ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ತಂದಿಟ್ಕೊಳ್ಳಿ, ಒಂದು ರೆಸಿಪ್ಟ್ ಕೊಡಿ ಅವ್ರಿಗೆ ಅಂತ.
ಮಾಡ್ಕೊಂಡಿರ್ತಾರೆ.
ಗ್ರಾ ಪಡಿತರ ಚೀಟಿದಾರರಿಗೆ ರೆಸಿಪ್ಟ್ ಕೊಡಿ ಅಂತ ಹಿಂಸೆ ಮಾಡ್ತಾ ಇದ್ದಾರೆ. ಮೊದಲು ಸಿಕೋಜಿನ್ ಅನ್ನೋ ಒಂದು ಕಂಪ್ನಿ ಜೊತೆ ಮಿಂಗಲ್ ಮಾಡ್ಕೊಂಡು ಬಯೋಮೆಟ್ರಿಕ್ ತಗೊಳ್ಳೇಬೇಕು ಅಂತ ಹೇಳಿದ್ರು. ಅವ್ರ ಜೊತೆ ಒಡಂಬಡಿ ಅಲ್ಲ, ಸಿಕೋಜಿನ್ ಕಂಪ್ನಿ ಜೊತೆ ಮಾಡ್ಕೊಂಡ್ರು.
ಬಯೋಮೆಟ್ರಿಕ್ ಸರಿ, ಬಯೋಮೆಟ್ರಿಕ್ ಓಕೆ.
ಎಲ್ಲ ಡಿ ಡಿಗಳೆಲ್ಲ ಹೋದ್ರು ಮಿನಿಸ್ಟರ್ ಖಾಲಿ ಇಟ್ಕೊಂಡ್ರು. ನೀವು ನೇರವಾಗಿ ಅವರು ದುಡ್ಡು ಕೊಟ್ಬಿಡ್ತೀರಿ, ನಮ್ಮ ಹೋಲ್ಡಿಂಗ್ ಬರಲ್ಲ ಅವರು, ನಮ್ಮ ಮುಖಾಂತರ ಕೊಡಿ ಅಂತ. ಇವ್ರ ಮುಖಾಂತರ ನಾವು ತಿರುಗಬೇಕಲ್ಲ. ಹಾಂ, ಗೊತ್ತಲ್ಲ ನಿಮಗೆ ಯಾತಕ್ಕೆ ಹೇಳ್ತಾರೆ ಅಂತ.
ಲಂಚ.
ಹಾಂ, ಲಂಚ ಅನ್ನೋದು ಬದಲು ಬೇರೆ ಇನ್ನೊಂದಿದೆ ಹೇಳೋದು. ಇವೆಲ್ಲ ಇರ್ತವೆ, ಇವು ಆಗಬಾರ್ದು. ಕಷ್ಟಪಟ್ಟು ಏಳು ತಿಂಗಳು ಎಂಟು ತಿಂಗಳು ಯಾರು ಅಧಿಕಾರಿಗಳು ಎರಡು ತಿಂಗಳು ಸಂಬಳ ಬರದೇ ಇರೋ ಸುಮ್ಮನೆ ಇರ್ತಾರಾ? ಇರಲ್ಲ. ಇವ್ರು ಏಳು ತಿಂಗಳು ಎಂಟು ತಿಂಗಳು ಈಗಾಗಲೇ ಆರು ತಿಂಗಳು ಬರ್ಬೇಕು ನಮಗೀಗ ರಾಜ್ಯದ ಕೇಂದ್ರದೆಲ್ಲ ಸೇರಿ. ಅದರಿಂದ ಡಿ ಬಿ ಟಿ ಮುಖಾಂತರನೇ ನಮಗೆ ಕಳಿಸ್ಕೊಟ್ಬಿಡೋಕ್ಕೆ ಹೇಳಿ.
ಈಗ ಪ್ರಿಂಟಿಂಗ್ ಮಿಷನ್ ಏನಕ್ಕೆ ನೀವೇನು ಬಿಲ್ ಕೊಡಲ್ವಲ್ಲ?
ಬಿಲ್ ನಾವು ಕೊಡ್ತೀವಿ, ಅಲ್ಲ ಬಿಲ್ ಏನು ಕೊಡೋಂಗಿಲ್ಲ, ಆನ್ಲೈನಲ್ಲಿ ತಮ್ಮ ಕೊಟ್ಟೆ ತಾನೇ ತಗೋಬೇಕಲ್ಲ ಅವರು.
ಕೊಡ್ತೀರಾ?
ಅಲ್ಲೇ ಕಂಪ್ಯೂಟ್ರಲ್ಲಿ ಕಾಣ್ತದಲ್ಲ ಬಿಲ್ ಎಷ್ಟು ಏನು ಅಂತ ಅಂದ್ಬಿಟ್ಟು.
ಪ್ರಿಂಟಿಂಗ್
ಬಿಲ್ ಬಿಲ್ ಕೊಡಿ ಅಂತ ಯಾವನೋ ಏಜೆನ್ಸಿ ಹಿಡ್ಕೊಂಡವ್ರೆ, ಆ ಏಜೆನ್ಸಿಗೆ ಅವ್ರು ದುಡ್ಡು ಕೊಡ್ತಾನೆ, ಅವ್ರು ನಮ್ಮ ತಲೆ ತಿಂತಾರೆ.
ಏನಕ್ಕೆ ಬಿಲ್ ಏನು ಅಗತ್ಯ?
ಬಿಲ್ ಮಾಡಬೇಕು. ಆಗ ಸ್ವಲ್ಪ ಅದರಲ್ಲೂ ವಿಳಂಬ ಮಾಡ್ತಾರೆ, ಸರ್ಕಾರನೇ ವಿಳಂಬ ಮಾಡ್ತದೆ. ಏಳು ತಿಂಗಳು ಎಂಟು ತಿಂಗಳು ಕಮಿಷನ್ ಬಿಡುಗಡೆ ಮಾಡೋಕ್ಕೆ. ಅದು ಕೊಟ್ಟಾದಮೇಲೆ ಒಂದು ತಿಂಗಳು ಎರಡು ತಿಂಗಳು ಇಲ್ಲಿ ಜಿಲ್ಲಾ ಲೆವೆಲಲ್ಲಿ ಇಟ್ಕೋತಾರೆ ಅಂತ ಅಂದರೆ ಇದು ಅರ್ಥ ಇಲ್ಲ. ಬಿಲ್ ಆಗಿಲ್ಲ, ಅವಾಗಿಲ್ಲ, ಇವಾಗಿಲ್ಲ ಅಂತಾರೆ. ಅವ್ರು ಏನು ಈಗ ಪ್ರತಿ ತಿಂಗಳು ಮೂವತ್ತು ಮೂವತ್ತೊಂದಕ್ಕೆ ತಿಂಗಳಲ್ಲಿ ಮಂತಲ್ಲಿ ಹೆಂಡ್ ಆಗಿರ್ತದೆ, ಕ್ಲೋಸ್ ಆಗಿರ್ತದೆ ಎತ್ತುವಳೆ ಎಲ್ಲ. ಅದಾದ ತಕ್ಷಣ ಒಂದು ವಾರದಲ್ಲಿ ಯಾರು ಸಗಟು ಮಳಿಗೆಯವರು, ಫುಡ್ ಇನ್ಸ್ಪೆಕ್ಟರ್ಗಳು ಸೇರಿ ಜಿಲ್ಲಾ ಕ ಉಪನಿರ್ದೇಶಕರಾಗಲಿ ಜಂಟಿ ನಿರ್ದೇಶಕರಾಗಲಿ ಅವ್ರ ಇಲಾಖೆ ಕಳಿಸ್ಕೊಡ್ಬೇಕು ಬಿಲ್ಗಳನ್ನ ರೆಡಿ ಮಾಡಿ. ಆ ಬಂದಂಥ ಬಿಲ್ಲ ಸ್ಕ್ರೂಟ್ನಿ ಮಾಡಿ ಇವರು ಯಾರು ಡಿಸ್ಟಿಕ್ ಮಾಡ್ತಾರೋ ಸ್ಕ್ರೂಟ್ನಿ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಸರ್ಕಾರ ಬಿಡುಗಡೆ ಆದ ಎರಡು ದಿವಸದಲ್ಲಿ ಅವ್ರಿಗೆ ಮಾಲೀಕರ ಖಾತೆಗೆ ಜಮಾ ಆಗಬೇಕು. ನಾವಲ್ಲಿ ಸುತ್ತಿ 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 ಮುಖ್ಯಮಂತ್ರಿಯವರು, ಆಹಾರ ಮಂತ್ರಿಯವರು, ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಕಮಿಷನ್ ಬಿಡುಗಡೆ ಮಾಡಿದ್ರು ಕೆಲವು ಜಿಲ್ಲೆಗಳಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಸರ್ಕಾರ ವಿಳಂಬ ಮಾಡಿದ್ರೂ ಸುಮಾರು ದಿವಸ ವಿಳಂಬ ಮಾಡಿ ಆದಮೇಲೆ ಬಿಡು ಬಿಡುಗಡೆ ಮಾಡಿದ್ರು ಇವರು ವಿಳಂಬ ಮಾಡ್ತಾ ಇದ್ದಾರೆ. ಇದು ಸೂಕ್ತ ಅಲ್ಲ. ಅದರಿಂದ ನೇರವಾಗಿ ಡಿ ಬಿ ಟಿ ಮುಖಾಂತರ ಮಾಲೀಕರ ಖಾತೆಗೆ ಜಮಾ ಮಾಡಬೇಕು ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರದ್ದು ಮತ್ತು ಕೇಂದ್ರ ಸರ್ಕಾರದ ಎರಡಕ್ಕೂ ಒತ್ತಾಯ ಮಾಡ್ತಾ ಇದೀವಿ. ಒದಗಿಸ್ಲಿ ಸರ್ಕಾರನೇ, ನಾವು ಮಾಡ್ತೀವಿ. ಅದಕ್ಕೆ ನಮಗೆ ಕೊಡ್ತಾ ಇರೋದಕ್ಕೆ ಕಮಿಷನ್ ಒಂದೇ. ಮತ್ತು ಈಗ ರಾಜ್ಯ ಸರ್ಕಾರ ಕಿಟ್ ಕೊಡ್ತೀವಿ ಅಂತ ಅಕ್ಟೋಬರಿಂದಲೂ ಪ್ರಯತ್ನ ಪಡ್ತಾ ಇದೆ. ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಕಿಟ್, ಐದು ಕೆ ಜಿ ಬದಲಾಗಿ ಕಿಟ್ ಕೊಡ್ತೀವಿ ಅಂತ. ಈಗ ಅಕ್ಕಿ ಐದು ಕೆ ಜಿ ಕೊಟ್ಟರೆ ನಾನ್ನೂರ ಎಂಬತ್ತೆರಡು ಕೋಟಿನ ಎಂಬತ್ತ್ಮೂರು ಕೋಟಿನ ಬೇಕು ಐದು ಕೆ ಜಿ ಅಕ್ಕಿ ಕೊಟ್ಟರೆ. ಎರಡು ಲಕ್ಷ ಹದಿನೇಳು ಸಾವಿರ ಮೆಟ್ರಿಕ್ ಟನ್ನು ಕೇಂದ್ರ ಸರ್ಕಾರ ಎರಡು ಲಕ್ಷ ಹದಿನೇಳು ಸಾವಿರ ಮೆಟ್ರಿಕ್ ಟನ್ನು ಕೇಂದ್ರ ಸರ್ಕಾರ ಫ್ರೀ ಕೊಡ್ತಾ ಇದೆ. ಇವರು ಕೊಡಬೇಕು ಅಂತ ಅಂದರೆ ಎರಡು ಲಕ್ಷ ಎಂಬತ್ತೆಂಟು ಸ ಕೋಟಿ ಅಲ್ಲ ನಾನ್ನೂರ ಎಂಬತ್ತೊಂದು ಕೋಟಿ ಇವು ಇದು ದುಡ್ಡು ಕಟ್ಟಬೇಕಾಯ್ತದೆ ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ. ಅದಕ್ಕೆ ಏನು ಮಾಡಿದ್ರು ಇವರು, ಕಿಟ್ ಕೊಟ್ಬಿಡೋಣ ಅಂತ ಹೊರಟರು. ಕಿಟ್ ಕೊಟ್ಟಾಗ ಅಡೆತಡೆಗಳು ಜಾಸ್ತಿ ಆಯ್ತಾವೆ ಅದಕ್ಕೂ ಕಿಟ್ಗೆ. ನಾವು ಸರ್ಕಾರನ ಒತ್ತಾಯ ಮಾಡೋದೇನಂತ ಅಂದರೆ, ನೀವು ದುಡ್ಡು ಬರ್ಸೋಕ್ಕಾಗಲಿಲ್ವಾ, ಎಂಟು ಕೆ ಜಿ ಅಕ್ಕಿ ಕೊಟ್ಟು ಕೊಡಿ, ಯಾರಿಗೆ? ಕಾರ್ಡ್ದಾರಿಗೆ ಎಂಟು ಕೆ ಜಿ ಅಕ್ಕಿ ಕೊಡಿ, ಎರಡು ಕೆ ಜಿ ಬದಲಾಗಿ ಕಿಟ್ ಕೊಡಿ ನೀವು, ಕಿಟ್ಟಿಗೆ ನಾವು ದುಡ್ಡು ಕಟ್ತೀವಿ. ಏನು ಅರ್ಧ ಕೆ ಜಿ ಐದು ಪದಾರ್ಥ ಹೇಳಿದರೆ ಐದು ಪದಾರ್ಥನ ಒಂದು ಕಾರ್ಡ್ಗೆ ಅರ್ಧ ಕೆ ಜಿನೇ ಕೊಡಿ ನೀವು. ಅದ್ರ ಬದಲಾಗಿ ನಾವು ಆ ಕಿಟ್ಟಿಗೆ ಬೇಕಾದಂಥದ್ದು ದುಡ್ಡನ್ನು ಹಣನ ನಾವು ಕಟ್ಟಿ ಎರಡು ಸಾವಿರದ ಹದಿಮೂರರಲ್ಲಿ ಏನು ಕಾನೂನಿತ್ತು ಅದನ್ನು ತಂದರೆ ನಾವು ದು ಹಣ ಕಟ್ತೀವಿ. ಹಣ ಕೊಟ್ಟಂಥ ಟೈಮ್ನಲ್ಲಿ ನಾವು ನಮಗೆ ಬರಬೇಕಾದಂಥ ಕಮಿಷನ್ನ ಕಟ್ ಮಾಡಿ ಅವರು ನಮಗೆ ಕಟ್ ಮಾಡ್ತಾರೆ, ಹಿಡ್ಕೋತಾರಾಗ. ಆ ಕಮಿಷನ್ ಹಿಡ್ಕೊಂಡಾಗ ಸರ್ಕಾರಕ್ಕೂ ಬರ್ಡನ್ ಇರಲ್ಲ, ಸರ್ಕಾರಕ್ಕೂ ಬರ್ಡನ್ ಇರಲ್ಲ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.